ನಾವೆಲ್ಲ ಶೂದ್ರರು. ಯತ್ನಾಳ್ ನಿಮ್ಗೂ ನೀವೆಲ್ಲ ಶೂದ್ರರು, ನಾವೆಲ್ಲ ಶೂದ್ರರು. ಆ
ರಿಸರ್ವೇಶನ್ ಅಪ್ಲೈ ಆಗ್ತದೆ ಶೂದ್ರಂದ್ರೆ.
ನೀ ಶೂದ್ರನ ಇಲ್ವೋ? ನೀ ಶೂದ್ರನ ಇಲ್ವೋ?
ಯತ್ನಾಳ್ ಅವರೇ,
ಶೂದ್ರ ಅದಕ್ಕೆ ನಾವು ರಿಸರ್ವೇಶನ್
ಯತ್ನಾಳ್ ಅವರೇ
ಆ ಮತ್ತೆ ಕೂತ್
ಕೇಳಕತ್ತಿದ್ದೀವಿ ಮುಖ್ಯಮಂತ್ರಿಗಳೇ.
ಕೂತ್ಕೊಳ್ಳಿ.
ಶೂದ್ರ.
ಆಯ್ತು
ಪರಮೇಶ್ವರ್ ಒಪ್ಕೊಂಡಂಗಿದ್ರೆ ಎಲ್ಲ ಸೇರ್ಕೊಂಬಿಡೋಣ ನೋಡಿ.
ಏ, ನಾವೆಲ್ಲ ಒಪ್ಕೊಂಡೇ ಮಾತಾಡೋದು,
ಪರಮೇಶ್ವರ್ಗೆ ಒಪ್ಪಿಸ್ಬಿಡಿ. ಆ?
ಆಯ್ತು.
ನಾವೆಲ್ಲ ಶೂದ್ರರು ಅಂತ ಅನ್ನೋದೇ ಒಪ್ಕೊಂಡೇ ಮಾತಾಡೋದು. ನಾವೆಲ್ಲ ಶೂದ್ರರು. ಈ ಜಾತಿಯ ಆಧಾರದ ಮೇಲೇನೆ ಶ್ರೇಷ್ಠತೆ ಕಳಪೆ ತೀರ್ಮಾನ ಆಯ್ತಿತ್ತು. ಅದಕ್ಕೆ ಬಸವಾದಿ ಶರಣರು ಇವೆಲ್ಲ ಈ ನಂಬಿಕೆಗಳಿದಾವಲ್ಲ, ಇವು ಇವೆಲ್ಲ ಸರಿ ಇಲ್ಲ. ಅದಕ್ಕೆ ಕುವೆಂಪು ಏನ್ ಹೇಳ್ತಾರೆ ಗೊತ್ತಾ? ಏನ್ ಹೇಳಿದ್ರು ಹೇಳಿ? ಕುವೆಂಪು ಹುಟ್ಟುವಾಗ ಪ್ರತಿಯೊಬ್ಬರು ಕೂಡ ವಿಶ್ವಮಾನವರಾಗಿ ಹುಟ್ಟುತ್ತಾರೆ. ಪ್ರತಿಯೊಬ್ಬರು ಮಗು ಕೂಡ ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತವೆ. ಬೆಳೀತಾ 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 ನಮ್ಮ ಜಾತಿ ವ್ಯವಸ್ಥೆಯ ಪರಿಣಾಮವಾಗಿ ಅಲ್ಪ ಮಾನವರಾಗ್ಬಿಡ್ತಾರೆ.
ಅಲ್ಲ, ಅದಕ್ಕಿಂತ ಕನಕದಾಸರು ಹೇಳೋರು ನೋಡಿ ಸರ್.
ಇದು ಕುವೆಂಪು ಅವರು ಹೇಳಿದ್ದು. ಆ ಅದಕ್ಕೆ ಬಸವಣ್ಣವ್ರು ಏನ್ ಹೇಳಿದ್ರು ಗೊತ್ತಾ?
ಸರ್ ಕನಕದಾಸರು ಹೇಳೋರು ಅದಕ್ಕಿಂತ ಕುಲ ಕುಲ ಅಲ್ಲ, ಕನಕದಾಸರದ್ದು ಹೇಳ್ಬಿಡಿ.
ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ. ನಿನಗೆ ಕನಕದಾಸರು ಏನ್ ಹೇಳಿದ್ರು ಗೊತ್ತಾ? ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನಾದರೂ ಬಲ್ಲಿರ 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 ಅಂತ ಕನಕದಾಸರು ಹೇಳ್ತಾರೆ.
ಅದು ನಿಮ್ಗೆ ಹೇಳಿದ್ ಸರ್, ಅದು ನಿಮ್ಗೆ ಹೇಳಿದ್ರು ಅಹಿಂದ ಎಲ್ಲ ಮಾಡ್ತಾ ಇದ್ದೀರಲ್ಲ, ಅದು ನಿಮ್ಗೆ ಹೇಳಿದ್ದವರು ಮಾಡಬೇಡಿ ಅಂತ.
ಆ.